ಹಲೋ ಎಲ್ರಿಗೂ ನಮಸ್ಕಾರ, welcome to Neethushaiva YouTube channel. ಇದು ನೆಕ್ಸ್ಟ್ ಡೇ ಬಿಂದಿದ್ದು ಸೀಮಂತ ಎಲ್ಲ ಮುಗಿದ ಮೇಲೆ ಮನೆ ದೇವರಿಗೆ ಅಂತ ಅಭಿಷೇಕ ಇಡ್ಸಿದ್ರು. ಸೊ ಹಂಗಾಗಿ ಎಲ್ಲ ಹೋಗಾಗಿದೆ. ಇವಾಗ ನಾವು ಹೋಗ್ತಾ ಇದ್ವಿ 9 ಗಂಟೆ ಹಂಗೆ.
ಹಂಗೆ ಕೈ ಹಿಡ್ಕೊಳ್ಳಿ ಹಿಂದ್ಗಡೆ.
ಒಬ್ರಿಗೊಬ್ರು ಕೈ ಇಟ್ಕೊಳ್ಳಿ. ನಾವು ನಾವು ಹೋಗ್ಬೇಕು.
ಡಿಸ್ಟರ್ಬ್ ಮಾಡ್ಬಿಡಿ, ಅವ್ನು ಹಂಗೆ ಸುಮ್ಮನೆ ಕೂತ.
ಬಾ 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 ಇಲ್ಲಿ ಗುಡ್ಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬಾ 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 ಬಾ.
ಆಯ್ತಪ್ಪ, ಕೂತ್ಕೊಳ್ಳಿ. ಹಾಂ, ಆಯ್ತು.
ಏ ಗುಡು, ಬಾ ಬಾ ಬಾ. ಮಾಮ ಅಲ್ಲ, ಮಾವ. ಒದೆ ತಿಂತೇವೆ ಪಪ್ಪರಲ್ಲಿ. ಏಯ್ ಏಯ್, ಮುಳ್ಳಿತಲ್ಲಿ ಗುಡು.
ಯಾವ ತಾನೇ ಕೊಡ್ತೀಯೋ?
ಕೂಗು, ಅವರೆಲ್ಲ ಆಚೆಗೆ ಬರ್ಲಿ, ಕೂಗು.
ಏನ್ ಮಾಡ್ತಿದ್ದೆ ಹೇಳೀಗ?
ಈಗ ಈ ಕಡೆ ಜಿಜ್ಜಿ ಕಡೆಗೆ ಬಿಡು. ಬಾ ಬಾ.
ಏ ಮಾವ, ಸರಿ ಇಲ್ಲ ಮಾವ ನೀನು.
ಸಖತ್ ಟೇಸ್ಟ್ ಇತ್ತು ಮಾತ್ರ.
ಅಮ್ಮ, ದೇವ್ರದಾಯ್ತೆ ಹೋಗಿ ಸುಮ್ಮನೆ. ದೇವ್ರದ ಕೈನಲ್ಲಿ ಹಾಕಲ್ಲ ಇಲ್ಲಿ.
ಆಗ್ಲೇ ಒಂದು ತುಪ್ಪ ಹೋದ್ರೆ ಬೇಡ ಅಂದಲ್ಲ.
ಎಲ್ಲ ಮುಗಿಸಿ ಹೊರಡೋಷ್ಟೊತ್ತಿಗೆ ಸಂಜೆ ಆಗಿತ್ತು. ಸೊ ಹಂಗಾಗಿ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.